ಯಾರಿವ ರಾಜ ಹುಲಿ? ನಾ ರೋಡ್ನಾಗ ನಡ್ಕೊಂತ ಹೊಂಟ್ರ ಊರಾನ್ ಹುಡುಗರೆಲ್ಲ ನೋಡ್ತಾರ. ಇವ ನಾ ನೋಡಿದ್ರು ನೋಡ್ಲಾರ್ದಂಗ ಹೊಂಟಾನ. ನೋಡಾಕ ದೊಡ್ಡ ಕುಳಾಣ ಕಾಣ್ತಾನ. ಇವ್ನ್ ಹೆಂಗಾರ ಮಾಡಿ ಮಾತಾಡ್ಸಬೇಕ, ಮಾತಾಡ್ಸೆ ಮಾತಾಡ್ಸ್ತಾನ. Excuse me.
ಏನ್ರಿ ನನ್ನಿಂದ ಏನಾಗ್ಬೇಕಾಗಿತ್ತು? ನಾ ಅಲ್ಲಿ ಹೊಂಟಿದ್ನಿ, ನೀವೇನೋ ಇಂಗ್ಲೀಷ್ದಾಗ ಕರ್ದಂಗಾತು, ಅದಕ್ ಬನ್ನಿ. ಹೇಳ್ರಿ ಏನಾಗ್ಬೇಕಾಗಿತ್ತು? ಓ ಮೇಡಮ, ಓ ಮೇಡಮ, ಮೇಡಮ್ರ.
ಹಾ ಹೇಳ್ರಿ.
ಅಲ್ರಿ ಮೇಡಮ್, ನಿಮ್ ನಾ ಒದರಿ ಒದರಾಕತ್ತೇನಿ. ಆ ಗುಡಿ ಮುಂದಿನ ಆಲ್ಗಂಬತೆ ಸುಮ್ಮನೆ ತರ್ಲೆ.
ಹಂಗೇನಿಲ್ಲ ರೀ, ಈ ಊರ್ನ್ಯಾಗ ನಾ ನೋಡಾತಿದ್ದ ಫಸ್ಟ್ ಟೈಮ್, ಹಂಗಾಗಿ ಮಾತಾಡ್ಸ್ಬೇಕನ್ನಿಸ್ತ್ರಿ.
ಹೌದ್ರಿ, ನಾನು ನಿಮ್ನ ಈ ಊರಾಗ ಎಲ್ಲಿ ನೋಡಿಲ್ಲ. ಏನ ಈ ಊರಿಗೆ ಹೊಸ ಬಂದ್ರ ನೀವು?
ಹಂಗೇನಿಲ್ಲ, ಈ ಊರಿಗೇನ ನಾನ ಹೊಸ್ದಾಗೇನಲ್ಲ, ನಿಮಗ ಹೊಸ್ದಾಗ್ ಕಾಣತನ್.
ನನ್ನ ಹೆಸರ ಕೃಷ್ಣಗೌಡ ಅಂತ ಹೇಳಿ. ಈ ಊರಾಗ ನಮ್ದು ದೊಡ್ಡ ಗೌಡ್ರ ಮನ್ತನ. ಮುಂದ ನಿಮ್ಗೆ ಸಹಾಯ ಸಹಕಾರ ಬೇಕಾರೆ ನನ್ನ ಕೇಳ್ರಿ, ನಾ ಯಾವಾಗ್ಲೂ ನಿಮ್ಗೆ ಸಹಾಯ ಮಾಡ್ತೀವಿ.
ಚಲೋನ ಆತಲ್ರಿ. ಮತ್ತ ಹಂಗೇನ್ರ ಆಗುದಿತ್ತಂದ್ರ ನಾ ನಿಮ್ಗ್ ಫೋನ್ ಹಚ್ತೇನಿ. ಹಂಗಂದ್ರ ನಿಮ್ ನಂಬರ್ ಕೊಡ್ತೀರಿ?
ತರ್ಲಿ ಅದಕ್ಕೆ. ಹ್ಮ್ ತೋರಿ, ನನ್ನ ನಂಬರ್ ಹಾಕೇನಿ.
ಅಂದಂಗ ನೀವು ಮನ್ಯಾಗ ಯಾರ್ಯಾರು ಇರ್ತೀರಿ?
ನಮ್ಮ ಮನ್ಯಾಗ್ರಿ ನಮ್ಮವ್ವ, ನಾನು ಹೆಂಡತಿ ರುಕ್ಕು, ನಾನು ಮೂರ್ ಜನ ಇರ್ತೀವ್ರಿ.
ಹಂಗಂದ್ರ ಮಕ್ಳು ಮರಿ ಇಲ್ಲ ಅನಸ್ತೈತಿ.
<laughs> ಮಾಕರ್ರ ಏನ ದೇವ್ರ ಕಣ್ ತೆಗದಿಲ್ರಿ
ಹಂಗಂದ್ರ ಮಕ್ಳು ಮರಿ ಇರ್ಲಾರ್ದನು ಚಲೋನ ಆಯ್ತು.
ಮೇಡಮ್ ಅವ್ರ. ಅಂದಂಗ ನಂದಟ ಅಲ್ಲಿ ಊರಾಗ ಒಂದ ನಾಯಿ ಬಿಗಿ ಹಚ್ಚತ್ರಿ, ಅದಕ್ಕ ನನಗ ಲೇಟ್ ಆಕತಿ, ನಾ ನಡಿತೇನ್ರಿ.
ಗೌಡ್ರ, ಹಂಗೇನ್ರ ಇತ್ತಂದ್ರ ಫೋನ್ ಹಚ್ತೇನಿ, ಎತ್ಬೇಕಾ ಮತ್ ನೀವು?
ನೀವು ಯಾವಾಗ ಬೇಕಾದ ಹಚ್ರಿ, ನಾ ನಂಬರ್ ಕೊಟ್ಟೆ ಅಂದ್ರ ನಿಮ್ದು ಫೋನ್ ಎತ್ತೇ ಹತ್ತನ. ಯಾಕೆ ಚಿಂತೆ ಮಾಡ್ರಿ, ನಾ ಬಲ್ರಿ ಹಾಗಾರ.
ಆಯ್ತ್ರಿ, ಹೋಗ್ ಬರ್ರಿ.
ಈ ಗೌಡಗ ನಡೆಯೋದ್ರಾಗಷ್ಟ ಗತ್ತೈತಂತ ಮಾಡಿದ್ನಿ, ನಡವಳಿಕೆ ಒಳಗುನು ಗತ್ತೈತಿ. ನಾ ಎಷ್ಟ ಮ್ಯಾಗ್ ಬಿದ್ರೂನು ನನಗ್ ಒಟ್ಟ ಬಗ್ಲಿಲ್ಲ. ಇವ್ನ್ ಹೆಂಗಾರ ಮಾಡಿ ಪಟಾಯ್ಸ ಪಟಾಸ್ತೇನೆ. ಗೌಡ ರೆಡಿ ಇರ.
ಏ ಈಕನ ಊಟಕ್ಕೆ ತಗೋ, ಎಷ್ಟೊತ್ತು ಬರತ್ತದೆ?
ತಂದೆ ರೀ.
ಏ ಸಾಟ ಊಟಕ್ಕೆ ತರಾಕ್ ಬರುದಲ್ಲ, ಅರ್ಧ ತಾಸ ಆತ ಊಟ ತರ್ತಂತ ಒಳಗೆ ಹೋಗಿದಿ.
ಸ್ವಲ್ಪ ಲೇಟ್ ಆಯ್ತು, ಊಟ ಮಾಡ್ರಿ.
ಮುಂದ ಅವ ಊಟ ಮಾಡ್ಯಾರಲ್ಲ,
ಅವರು ಇನ್ನ ಮಾಡಿಲ್ರಿ, ಮಾಡ್ತಾರ, ನೀವು ಮಾಡ್ರಿ.
ನಿಮಗ ರೂಢಿ ಆಯ್ತಲ್ಲ ಉಪವಾಸ ಬೀಳುದು.
ನೀವು ಊಟ ಮಾಡ್ಲಾರ್ದೆ ನಾವ್ ಎಂದರೆ ಊಟ ಮಾಡೀವನ್ರಿ?
ಈ ಗೌಡನ ನೋಡೇನ್ ನೋಡೇನಿ ಒಟ್ಟ ಕಣ್ಣಿಗೆ ನಿದ್ದೆ ಹತ್ತಾತಿಲ್ಲ. ಇವ್ನ್ ಯಾವಾಗ ನೋಡೇನಿ ಯಾವಾಗ ಮಾತಾಡ್ತೀನಿ ಅನ್ಸತೈತಿ. ಇವ್ನ್ ಹೆಂಗಾರ ಮಾಡಿ ಕರ್ಸ ಕರೆಸ್ತೇನೆ. ಹೆಂಗಿದ್ರು ಏನ್ರ ಇದ್ರ ಫೋನ್ ಹಚ್ಚ ಅಂತಂದಾರಲ್ಲ, ಸಮಸ್ಯೆ ಏನಿಲ್ಲ, ಆದ್ರೂನು ಸಮಸ್ಯೆ ಐತಂತ ಕರ್ಸ್ಕೊತೇನೆ. ಫೋನ್ ಹಚ್ಚಿ ನೋಡ್ತೇನೆ ಒಂದ್ಸಲ.
ರೀ ಫೋನ ಆಮೇಲೆ ನೋಡಾಕತ್ರಿ, ಮುಂದ್ ಊಟ ಮಾಡ್ರಿ.
ಏ ಗಪ್, ಯಾವ್ದೋ ಹೊಸ ನಂಬರ್ ಐತಿ. ಹಲೋ
ಹಲೋ
ಹಲೋ ರೀ, ಯಾರು ನೀವು ಮಾತಾಡೋದು?
ಗೌಡ್ರ, ಮತ್ತ ನನಗ ಭಾಳ ಆರಾಮಿಲ್ರಿ, ಮತ್ ಕರ್ಕೊಂಡ್ ಹೋಗಾಕು ದವಾಖಾನಿಗೆ ಯಾರು ಇಲ್ರಿ. ನೀವು ಮತ್ ಬಂದ್ರ ನನ್ನ ದವಾಖಾನಿಗೆ ಕರ್ಕೊಂಡ್ ಹೋಗುವಂತ್ರಿ. ಮತ್ತ ದೌಡ್ ಬರ್ರಿ, ನಾ ಮೊನ್ನೆ ಸಿಕ್ಕಿದ್ನಲ್ರಿ, ಅದ ಜಾಗದ ಕಡೆನ ನಾ ನಿಂತೇನ್ರಿ. ಒಂದ್ ಸ್ವಲ್ಪ ದೌಡ್ ಬರ್ರಿ.
ಹಾ ಹಿಂಗ್ರಿ, ಬಾಂಡಿ ಬಾಂಡಿ ಪ್ರಸಾದ ಬಾಂಡಿ ಬಾಂಡಿ ನೋಡ್ರಿ ಈಗ ಅಲ್ಲಿ.
ಹೆಂಗ ಬರಲ್ಲ ನೋಡ್ತೇನೆ ಈಗ.
ರೀ ಊಟ ಮಾಡ್ರಿ.
ಏ ಗಪ್ಪ, ಅಲ್ಲಿ ಒಬ್ರಿಗೆ ರಾಮಲ್ಲತ್ತ ಅವರು ಪಟ್ಟ ಬಾಣ ಹಾಕ್ತಾರ, ಹೋಗಿ ಬರ್ತೀನಿ ತಡಿ.
ಅಯ್ಯ ಊಟ ಮಾಡಿ ಹೋಗ್ರಿ.
ಅಲ್ಲಿ ಒಂದು ಜೀವ ಹೊಂಟೈತೆ, ಅದನ್ನ ಉಳಿಸೋದು ಹೆಚ್ಚು ಏನು ತಿನ್ನೋದು ಹೆಚ್ಚು?
ರೀ ರೀ.
ಬಾಂಡ್ ತಡಿ. ಹಾ ಈ ರಾಧಾ ಮೇಡಮ್ ಬೇರೆ ಆರಾಮಿಲ್ಲ ಅಂತೇಳಿ ಫೋನ್ ಹಚ್ಚಾರ, ಅವಸರಲ್ಲೇ ಬಾ ಯಾರ ಮೊದಲ ಯಾರು ಇಲ್ಲ ಅಂದಾರ. ಪಟ್ನವ್ರ ಮೊದಲ ದವಾಖಾನೆ ಹೋಗ್ಬೇಕು. ಹಾ ಹೇಳ್ರಿ ಮೇಡಮ್, ಏನಾಗೈತಿ ನಿಮಗ? ನಾ ಮನ್ಯಾಗ ಊಟ ಮಾಡೋದ್ ಬಿಟ್ಟು ಬನ್ನಿ, ಏನೋ ಆರಾಮ್ ತಪ್ಪಿದ ಫೋನ್ ಹಚ್ಚಿದ್ರಿ.
ಹಂಗೇನಿಲ್ರಿ, ಒಮ್ಮೊಮ್ಮಕ್ಲೆ ಜ್ವರ ಭಾಳ ಬಂದಾವ್ರಿ, ಮತ್ತ ಭಾಳ ಆರಾಮು ತಪ್ಪೈತ್ರಿ ನಂಗೆ.
ಹೌದ್ರಿ?
ನೋಡ್ರಿ ಬೇಕಂದ್ರ ಜ್ವರ ಬಂದಾವ್ ನೋಡ್ರಿ ಇಲ್ಲ. ಗೌಡ್ರ, ಯಾಕ ನಂಗ್ ಮುಟ್ಟಕ್ ಮನಸ್ಸಿಲ್ರಿ ನಿಮ್ಗ?
ಹಂಗೇನಿಲ್ರಿ, ನನಗ ಬ್ಯಾರೆ ಹೆಂಗಸ್ರನ್ನ ಮುಟ್ಟುದು ಅಂದ್ರ ಒಂಥರ ಆಕತ್ರಿ.
ಬ್ಯಾರೆ ಹೆಂಗಸಂತ ಯಾಕೆ ತಿಳ್ಕೊತೀರಿ? ನಿಮ್ಮಕ್ಕಿನ ಅಂತೇಳಿ ತಿಳ್ಕೊರಿಲ್ಲ.
ಹ್ಞೂ.
ರಾಧಾ ಮೇಡಮ್, ಏನಂತ ಮಾತಾಡತ್ತೀರಿ? ನಿಮ್ಗೆ ಒಂದ್ ಸ್ವಲ್ಪ ಬುದ್ಧಿ ಅನ್ನೋದ್ರ ಐತಿಲ್ರಿ?
ಬುದ್ಧಿ ನಿಮ್ ನೋಡ್ದಾಗಿಂತ್ರ ನನ್ ಬುದ್ಧಿ ಎಲ್ಲೋ ಹೋಗೈತಿ. ಮತ್ತ ನಾನ್ ಆರಾಮನ ಇದ್ದೆ, ನಿಮ್ ನೋಡೋ ಸಂಬಂಧ ಇಲ್ ಬಾ ಅಂತ ಹೇಳೇನಿ. ಹಂಗಂದ್ರ ನೀವು ನನಗ ಬೇಕ.
ತೆಗಿರಿ. ಅಲ್ರಿ, ನಿಮ್ಗ ಅಲ್ಲಿ ನಿನ್ನ ಭೇಟಿ ಆದಾಗ ಏನ್ ಹೇಳಿ ನಾನು? ನಂದು ಮದುವೆ ಆಗೈತಿ, ಈಗಾಗಲೇ ನನಗ ಹೆಂಡತಿ ಅಂತ ಹೇಳಿನಿ. ಇಷ್ಟೆಲ್ಲ ಹೇಳಕ್ಕಾಗಿ ನೀವು ನನ್ನ ಮೇಲೆ ಮನಸ್ಸಾಗೈತಂದ್ರ ಹೆಂಗ್ ಏನ್ರಿ ನಿಮ್ದು ಬುದ್ಧಿ?
ನಿಮ್ ಹೆಂಡ್ತಿದ್ದಿದ್ದ ನನಗ ಅಷ್ಟು ಚಿಂತಿಲ್ಲ, ನೀವ್ ಯಾಕ ಅಷ್ಟ್ ತಲಿ ಕೆಡಿಸ್ಕೊಳತ್ರಿ? ಅದ್ರ ಬಗ್ಗೆ ನಾ ಏನೂ ಯೋಚನೆ ಮಾಡಿಲ್ಲ. ಒಟ್ಟ ನೀವು ನನಗ್ ಬೇಕ.
ಬಿಡ್ರಿ, ನಿಮಗ್ ಬುದ್ಧಿ ಅದ ಐತಿಲ್ರಿ? ಏನಂತ ಮಾತಾಡಕತ್ತೀರಿ? ಅಲ್ರಿ, ಮಾನ್ಯ ಭೇಟಿ ಆದಾಗ ಹೇಳಿ ನನ್ನ ಮದುವೆ ಆಗೈತಿ ಅಂತೇಳಿ. ನಮ್ಮ ಮನ್ಯಾಗ ಹೆಂಡತಿದಾಳ, ಹಾ ನಾ ಇಂಥದೆಲ್ಲ ಮಾಡೋದು ಸರಿ ಅಲ್ರಿ. ಅದ್ರಾಗ ನಾ ಊರಾಗ ಗೌಡ ಹಾಕನ್ರಿ, ನಾಲ್ಕ್ ಮಂದ್ಯಾಗ ಹಿರ್ತಾನ್ ಮಾಡ್ತೀವಿ, ನಾಲ್ಕ್ ಮಂದ್ಯಾಗ ಕುಂಡಿರ್ತೀವಿ. ಇದೆಲ್ಲ ಮಾಡೋದು ಸರಿ ಅನ್ಸಂಗಿಲ್ಲ. ನಿಮ್ ಪುರ್ತಕ ನೀವು ಎದ್ದು ಬಿಡ್ರಿ.
ಗೌಡ್ರ, ನಾ ಹೇಳಿದ್ ನಿಮ್ಗೆ ಏನು ಅರ್ಥ ಆಗತ್ತಿಲ್ಲ. ಹಂಗಂದ್ರ ನೀವ್ ಹೇಳಿದ್ನು ನಾ ಕೇಳೋದ್ನು ಇಲ್ಲ. ನೀವ್ ಸಿಗ್ಲಿಲ್ಲ ಅಂದ್ರ ಮತ್ ನಾ ಏನ್ರ ಮಾಡ್ಕೋತೇನಾ?
ಏನ್ರಿ ಏನ್ ಅಂಜಿಕೆ ಆಕತ್ರಿ ನನಗ? ನೀವು ಸತ್ರ ನನಗೇನ್ ಸಂಬಂಧ ರೀ? ನೀವೇ ನನ್ ಹೆಂಡ್ತು ಏನ್ ನಮ್ಗೆ ಸಂಬಂಧಿಕೋ? ಸಂಬಂಧ ಸೂತ್ರ ನೀವು ನಮಗ.
ಹೌದಾ? ಹಂಗಂದ್ರ ತಡೀರಿ, ತೋರಿಸ್ತೇನೆ. ನೀವ್ ಒಪ್ಕೊಂಡ್ರ ಕಲ್ ತಳಗಿಳಿಸ್ತೇನೆ, ಒಪ್ಕೊಲಿಲ್ಲ ಅಂದ್ರೆ ಇದ ಕಲ್ ತಗೊಂಡ್ ತಲಿ ಮೇಲೆ ಹಾಕೋತೇನೆ. ವಿಚಾರ ಮಾಡ್ರಿ.
ಓ ರಾಧಾ ಮೇಡಮ್ ಅವ್ರ, ತೆಗಿರಿ ಬಿಡ್ರಿ. ರಾಧಾ ಮೇಡಮ್, ಸಾಯ್ತನು ಅದನ್ ಮಾಡ್ತಂತೇಳಿ ಆ ಕಡಿಕ ಕಲ್ ತಗೊಂಡ್ ತಲೆ ಹಾಕೊಳಕ ಹೊಂಟ್ರಿ. ಇದನ್ನೆಲ್ಲ ಹೇಳಿ ನಾನ್ ಯಾಕೆ ಕಟ್ನ್ಯಾಗ ಸಿಗ್ಸಾಕತ್ತೀರಿ? ಆಯ್ತು, ನಾ ಇಟ್ಟೆಲ್ಲ ವಾಲಿ ಅಂದ್ರು ನಿಮಗ ನನ್ನ ಮ್ಯಾಲ ಇಟ್ಟು ಮನಸ್ಸು ಐತಿ ಅಂದ್ರ ನಾನು ಒಪ್ಕೋತೇನ್ರಿ. ಆದ್ರ ನನ್ನೊಂದ್ ಕೆಲವೊಂದ್ ಕಂಡೀಷನ್ ಅದಾವ್ರಿ.
ಗೌಡ್ರ, ನಿಮ್ ಕಂಡೀಷನ್ ಏನದಾವಲ್ರಿ ಹೇಳ್ರಿ.
ನೋಡ್ರಿ ರಾಧಾ ಮೇಡಮ್, ನನ್ ಮದ್ವೆ ಆಗಿದಂತೂ ನಿಮ್ಗೆ ಗೊತ್ತೈತಿ. ನನ್ನ ಹೆಂಡತಿನಂತೂ ನಾ ಬಿಟ್ಟು ಕೊಡಾಕ್ ಆಗೋದಿಲ್ಲ, ನನ್ನ ಹೆಂಡತಿ ಸ್ಥಾನನೂ ನಿಮ್ಗೆ ಕೊಡಾಕ್ ಆಗೋದಿಲ್ಲ. ಹಂಗಂತೇಳಿ ನಿಮ್ನೇ ನಾನು ಪ್ರೀತಿ ಮೇಲೆ ಅಂತ ಅನ್ಕೋಬೇಡ್ರಿ. ನನ್ನ ಹೃದಯದಾಗ ನನ್ನ ಮನಸ್ಸಿನಾಗ ಯಾವಾಗ್ಲೂ ನೀವೇ ಇರ್ತೀರಿ. ನಿಮ್ಗೆ ಏನೋ ಒಂದು ಕುಂದು ಕೊರತೆ ಬರಲ್ದಂಗ ನಾನ್ ನೋಡ್ಕೋತೇನೆ. ಇದಕ್ಕೆಲ್ಲ ನೀವು ಒಪ್ಕೊಳ್ಳೋಗಿದ್ರೆ ನಂದೇನು ಅಭ್ಯಂತರ ಇಲ್ಲ.
ಆಯ್ತ್ರಿ ಗೌಡ್ರ, ನೀವ್ ಹೇಳಿದ ಕಂಡೀಷನ್ಕೆಲ್ಲ ನನಗ್ ಒಪ್ಗೆ ಐತಿ. ಆದ್ರ ನಂದು ಒಂದ ಕಂಡೀಷನ್ ಐತ್ರಿ.
ಏನ್ರಿ ರಾಧಾ ಮೇಡಮ್ ಹೇಳ್ರಲ್ಲ, ನಿಮ್ದೇನೈತಿ?
ಅದ ಕಂಡೀಷನ್ ಏನಂದ್ರ, ಹೋಗ್ರಿ ಬರ್ರಿ ಮತ್ತ ಮೇಡಮ್ ಅಂತ ನೀವು ನನಗ್ ಕರೆಯಂಗಿಲ್ಲ, ಪ್ರೀತಿಯಿಂದ ರಾಧಾ ಅಂತ ಹೇಳಿ ಕರಿಬೇಕು.
ಇಷ್ಟೇನಾ? ಆಯ್ತ್ ರಾಧಾ, ಇನ್ನೇನ ಬೇಕಾದಂಗ ರಾಧಾ ತೋರ್ತಾಳ, ಬಾಯ್ ಹೋಗೋಣ.
ಇವ್ರು ಯಾವಾಗ ಮಧ್ಯಾಹ್ನ ಹೋಗ್ಯಾರ, ಅದು ಊಟ ಮಾಡ್ಲಾರ್ದೆ ಹೋಗ್ಯಾರ. ಇಷ್ಟೊತ್ತಾದ್ರೂ ಬರವಲ್ರ. ದಿನಾ ಟೈಮ್ ಟೈಮಿಗೆ ಬಂದು ಊಟ ನಾಷ್ಟಾ ಎಲ್ಲ ಮಾಡ್ತಿದ್ರು. ಊಟ ಬಿಟ್ಟು ಹೋಗುವಂಥದ್ ಏನಿತ್ತ? ನಾನು ಇಷ್ಟು ದಿನ ಆಯ್ತು ನೋಡ್ತೀನಿ, ಯಾರ್ದು ಒಬ್ಬಾಕಿ ಹೆಣ್ಮಗಳದ್ದು ಫೋನ್ ಬಂದಿರ್ಲಿಲ್ಲ. ಆದ್ರ ಇವತ್ತ ಯಾರೋ ಫೋನ್ ಮಾಡಿದ್ರ. ಅವ್ರು ಏನ್ ಹೇಳಿದ್ರೋ ಏನೋ, ಊಟ ಬಿಟ್ಟು ಎದ್ದು ಹೋದ್ರ. ಇವ್ರು ಊಟ ಮಾಡ್ಲಾರ್ದೆ ಹೋಗಿದ್ದ ನಂಗ ತಡ್ಕೊಳಿಕ್ ಆಗವಲ್ದ. ಏನಾಗೈತೋ ಏನೋ.
ರುಕು, ಯಾಕವ ಯಾಕೆ ಹಿಂಗ್ ಕೂತಿ? ಏನಾಗೈತಿ? ಹಾ
ಅತ್ತಿರಿ, ನಿಮ್ ಮಗ ಊಟಕ್ ಕೂತಿದ್ರಿ.
ಹಾ ಹಾ
ಯಾವತ್ತೂ ಒಂದ್ ಹೆಣ್ಮಗಳ್ ಫೋನ್ ಬಂದಿಲ್ರಿ. ಇವತ್ತ ಯಾರೋ ಒಬ್ರು ಫೋನ್ ಮಾಡಿದ್ರ. ಅವ್ರ ಧ್ವನಿ ಕೇಳನ ಊಟ ಮಾಡ್ಲಿಕ್ ಕೂತವ್ರು ಹಂಗ ಎದ್ದ್ ಹೋದ್ರಿ ಅರ್ಧಕ್ಕೆ.
ಹುಚ್ಚಿ, ಅದ್ರ ಸಂಬಂಧ ತಲೆ ಕೆಡಿಸ್ಕೊಂಡದನ್ನಿ ನೋಡು. ಇವ್ರಿಗೆ ಸಾವ್ಕಾರದ ನಾವು ಏನಾರ ಯಾರಿಗಾರ ಹೆಣ್ಮಕ್ಳಿಗೆ ರೊಕ್ಕ ರೂಪಾಯಿ ಬೇಕಾಗಿರ್ಬೇಕು ಬಿಡ, ಅದನ್ನ ಯಾಕೆ ತಲೆ ಕೆಡ್ಸ್ಕೊಂಡಿ? ಅವ್ ಬಂದ್ ಮೇಲತ್ತ ಕೇಳಿದ್ರಾತ. ಹೇಳ, ಎದ್ದು ಊಟ ಮಾಡ.
ಅಲ್ರಿ, ರೊಕ್ಕ ರೂಪಾಯಿ ಅಂದ್ರ ಏನೇ ತೊಂದ್ರೆ ಇದ್ರು ಊಟ ಮಾಡಿ ಹೋಗ್ಬೇಕಲ್ರಿ ಅವ್ರು. ಊಟ ಅರ್ಧಕ್ಕೆ ಬಿಟ್ಟು ಹೋಗುವಂತದ್ ಏನಿತ್ರಿ?
ನೋಡ್ರಕ್ಕು, ನನ್ ಮಗ ಯಾರ್ದಾರ ಕಷ್ಟತ್ ಬಂತಂದ್ರ ಊಟನೂ ಮಾಡಂಗಿಲ್ಲ, ಉಂಡ್ ಎಡಿ ಮ್ಯಾಗ ಎದ್ದು ಹೋಗ್ಕಾನ. ಅದಕ್ಕ ಹಂಗ ಏನ್ರ ಆಗಿರ್ಬೇಕ, ಯಾರ ಕಷ್ಟ ಬಂದತಿ ಅಂತ ಫೋನ್ ಹಚ್ಚಿರ್ಬೇಕ್ ಬಿಡ. ಅದನ್ನೆಟ್ಟು ತಲೆಗೆ ಹಚ್ಕೊಂಡದಿಯಲ್ಲ ನೀನು. ನನ್ನ ಮಗ ಅಂತವನಲ್ಲ, ನೀ ಯಾಕ ಅಂತೆಲ್ಲ ತಿಳ್ಕೊತಿ? ಹಾ
ಇಲ್ರಿ ಅತ್ತಿರಿ, ನಂಗ್ ಯಾಕೋ ಮನ್ಸಿಗೆ ಸಮಾಧಾನನೇ ಆಗವಲ್ದ. ಅಲ್ಲ, ಅವ್ರು ಯಾವಾಗ್ಲೂ ಗಂಡ್ಸು ಜೋಡಿ ವ್ಯವಹಾರ ಮಾಡವ್ರ, ಹೆಂಗ್ಸು ಜೋಡಿ ಯಾವತ್ತೂ ವ್ಯವಹಾರ ಮಾಡಿಲ್ಲ. ಆದ್ರೂ ಇವತ್ತ ಯಾರೋ ಒಬ್ರು ಫೋನ್ ಮಾಡಿದ್ರಲ್ಲ, ಇವ್ರು ಅವಸರ್ಲೆ ಬೇರೆ ಎದ್ದು ಹೋದ್ರು. ಅದಕ್ಕ ನಂಗ ಏನೇನೋ ಯೋಚನೆ ಬರಾತಾವ್ರಿ.
ನೋಡು, ಬರ್ಲಿ ಅವ್, ಅದ್ನ ನಾ ಕೇಳ್ತನ. ನೀನು ಅದನ್ನೆಲ್ಲ ತಲ್ಯಾಗ ಹಚ್ಕೋಬೇಡ. ಬಾ, ಹರ್ಯಂದ ಹಂಗ ಕೂತಿ, ನಿನ್ ಸಂಬಂಧ ನಾನು ಹಂಗ ಕೂತಾನಿ. ಊಟ ಮಾಡ ನಡಿ, ಹೇಳ.
ಹತ್ತಿರಿ, ನಿಮ್ಗೂ ಗೊತ್ತೇ ಐತ್ರಿ, ನಿಮ್ ಮಗ ಊಟ ಮಾಡ್ಲಾರ್ದೆ ನಾ ಯಾವತ್ತರ ಊಟ ಮಾಡಿನನ್ರಿ? ಇವತ್ತ ಅವ್ರ ಅರ್ಧಕ್ಕೆ ಎದ್ದು ಹೋಗ್ಯಾರ್ರಿ. ನನಗ್ ಹೊಟ್ಟೆರೆ ಹೆಂಗ್ ಹಸಿತೈತ್ರಿ? ಇಲ್ರಿ, ಅವ್ರು ಕೆಲ್ಸ ಮುಗಿಸ್ಕೊಂಡು ಬರ್ಲಿ, ಅವ್ರು ಬಂದ್ಮೇಲ ಅವ್ರಿಗ್ ಊಟ ಮಾಡಿಸಿ ನಾನು ಊಟ ಮಾಡ್ತೀನಿ. ನೋಡ್ರಿ, ನಿಮ್ಮ ಗುಳಿಗೆ ತಗೊಳ್ಳೋದಾವು, ಹೋರಿ ನೀವು ಊಟ ಮಾಡ್ರಿ.
ಆಯ್ತಳ, ನಾನು ಆಗ ಮಾಡ್ತೇನೆ. ನೀ ಊಟ ಮಾಡಲ್ದ ನಾನು ಮಾಡಂಗಿಲ್ಲ.
ಅತ್ತಿರಿ, ಹಂಗ್ ಮಾಡ್ಬೇಡ್ರಿ, ಇದು ನಿಮ್ಮ ಆರೋಗ್ಯದ ವಿಚಾರ ಐತ್ರಿ. ನಡ್ರಿ, ಊಟ ಮಾಡ್ರಿ ನಡ್ರಿ.
ನೀನು ಹೇಳಂಗಾರ ಊಟ ಮಾಡೋಣ ಇಬ್ರು.
ಅತ್ತಿರಿ, ನಂಗ ಅವ್ರ್ ಬಿಟ್ಟು ಊಟ ಮಾಡಾಕ ಒಟ್ಟ ಮನಸ್ಸಿಲ್ರಿ, ನೀವು ಹೋರಿ.
ನೋಡವ್ವ, ಈಗ ಅರ್ಧ ಊಟ ಮಾಡಿ ಹೋಗ್ಯಾನ ಅವ. ಬಂದ್ಮೇಲತ್ತ ಅವನ್ ಜೊತೆ ಊಟ ಮಾಡಾಕೆತ ನನ್ ಜೊತೆ ಒಂದ್ ಎರಡು ತುತ್ತು ತಿನ್ಬಾ. ಹಾ ಹೇಳ, ನೀನ್ ಬಿಟ್ಟು ಹೆಂಗ ಹೋಗತ್ ಹೇಳ ನನಗ.
ನಡ್ರಿ.
ಬಾ.
ಮೊದ್ಲು ನಾ ಭಾಳ ಹೆದ್ರಿದ್ದೆ ರೀ, ಎಲ್ಲ ನೀವು ಒಪ್ಕೋತೀರಿ ಇಲ್ಲ ಅಂತ ಹೇಳಿ ಅನ್ಕೊಂಡಿದ್ದೆ. ಆದ್ರ ನೀವು ಒಪ್ಕೊಂಡ್ರೆಲ್ಲ ನಂದೆಲ್ಲ ಅರ್ಥ ಮಾಡ್ಕೊಂಡ್ ನನ್ ಜೊತೆ ಅದಿರೆಲ್ಲ ಭಾಳ ಖುಷಿ ಆತ್ರಿ.
ನೋಡ್ರಾಧ, ನಿನ್ನ ಮೊದಲು ನೋಡಿದಾಗ ನನಗೂ ಬಾಳ ಭಯ ಇತ್ತ, ನಾಲ್ಕು ಮಂದ್ಯಾಗ ಎಲ್ಲಿ ಮರ್ಯಾದೆ ಹೋಗತ್ತೇಳಿ. ಯಾವಾಗ ನಾ ನಿನ್ ಜೊತೆ ಕ್ಲೋಸ್ ಆಯ್ತು ನೋಡ, ಅವಾಗ ಗೊತ್ತಾತ ಇದ್ರಾಗ ಎಂತ ಸುಖ ಐತಂತೇಳಿ.
ಅಲ್ಲ ರೀ, ನಾ ನಿಮ್ನ ಭಾಳ ನಂಬೇನಿ, ಅದ್ರಲ್ಲೂ ನಾ ನಿಮ್ನ ಭಾಳ ಹಚ್ಕೊಂಡೇನಿ. ಮತ್ತ ನೀವು ನನ್ನ ಯಾವತ್ತೂ ಕೈ ಬಿಡೋದಿಲ್ಲಲ್ಲ.
ಹುಚ್ಚಿ, ನೀ ಯಾಕೆ ತಲೆ ಹಾಕೊಂಡಿದಿ? ನನ್ ಸಲುವಾಗಿ ಜೀವ ಕೊಡಕ್ ರೆಡಿ ಇದ್ನಿ. ಇದಕ್ಕಿಂತ ಹೆಚ್ಚಿಂದ ಏನೈತಿ? ನಾ ಅಂತೂ ನಿನ್ನ ಒಟ್ಟ ಕೈ ಬಿಡಂಗಿಲ್ಲ, ನೀ ಅಂಜಾಕ್ ಹೋಗ್ಬೇಡ.
ಯಾರ್ದ್ರಿ ಫೋನ್?
ಮನ್ಯಾಗ ಹಚ್ಚಾರ.
ಇಲ್ಲಿ ಬರುತ್ಲೇನ ಫೋನ್ ಹಚ್ತಾರಲ್ರಿ ಅವ್ರ.
ಏ ಮತ್ತ ಹಚ್ಚಾರಲ್ಲ ಅವ್ರ.
ಹಚ್ಚೋರ್ ಅಂದ್ರ ಹೆಂಗ್ರಿ?
ಹೆಂಗಂದ್ರ ಮತ್ತ ಮನ್ಯಾಗ ಫೋನ್ ಬರೋದ್ರ ಮತ್ತೆ ಮಂದಿ ಫೋನ್ ಬರ್ತೈತೇನ?
ಫೋನ್ ಬರ್ತೈತಿ, ಈಗ ನೀವ್ ಹೊಂಟ್ ಬಿಡೋರು, ನಾ ಇಲ್ಲಿ ಮನ್ಯಾಗ ಇರ್ತೇನೆ.
ನೋಡು, ಸುಮ್ಮ ನನ್ ಜೋಡಿ ಕಿರಿಕಿರಿ ಹಚ್ಚಬೇಡಿ. ನಿನಗ ಮೊದಲ ಹೇಳಿನ ನನಗೆ ಹೇಂತದ ಅಂತೇಳಿ.
ಹೆಂಡ್ತಿ ಇದ್ಲಂದ್ರ ಒಂದ್ ದಿನಾರ ಇರ್ಬೇಕಲ್ರಿ ನನ್ ಜೊತಿ.
ಏ ಇಲ್ಲ ಹೆಂಗಿರ್ತಾರ?
ವಸ್ತಿ ಇರಂಗಿಲ್ಲ ಅಂದ್ರ ಅಲ್ಲಿ ಮನ್ಯಾಗ ಹೆಂಡ್ತಿ ಕಾಯ್ತಿರ್ತಾಳ, ಆಕಿನ್ ಫೋನ್ ಬಂದ ತಕ್ಷಣ ಹೊರಗ್ ಹೊಂಟ್ ಬಿಟ್ರಿ. ಮತ್ ನಾ ಇಲ್ಲಿ ಏನ್ ಮಾಡ್ಬೇಕ?
ಏ ನಿನಗೆಲ್ಲ ಮೊದಲ ಹೇಳಿತಲ್ಲ ಅಲ್ಲ?
ಮೊದ್ಲ ಏನ್ ಹೇಳ್ತೀರಿ?
ಅಲ್ಲ ಅವತ್ತ ತಿಳ್ಯಾಕ ಕಲ್ ಹಾಕೊಳಕ್ ಕುಂತಿದ್ನಿ, ಅವಾಗ ಏನ್ ಹೇಳಿನಿ? ನನಗೆ ಹೇಳ್ತಿದಾಳು, ನನ್ನ ಎರಡು ಕಂಡೀಷನ್ ಅಂತ ನಿನಗೆಲ್ಲ ಕ್ಲಿಯರ್ ಆಗಿ ಹೇಳಿಲ್ಲ, ಮತ್ತೇನ್ ಮಾಡಾಕತ್ತಿದ್ದಿ ಇಲ್ಲಿ ಗುಳುಗಳು?
ಅಲ್ಲ ರೀ, ನಾ ಇನ್ನೂ ನಿಮ್ನ ಅಷ್ಟ್ ಹಚ್ಕೊಂಡಿಲ್ಲ. ಇವಾಗ ಇಷ್ಟೆಲ್ಲ ಆದ್ಮೇಲೆ ನಿಮ್ಗೆ ಹಚ್ಕೊಂಡಿನ ಅಂದ್ರೆ ನಿಮ್ಗೆ ಹೋಗಾಕರ ಹೆಂಗ್ ಮನಸ್ಸಾಕೈತಿ? ನನಗ್ ನಿಮ್ ಬಿಟ್ಟಿರಾಕ ಮನಸ್ಸಾಗಂಗಿಲ್ಲ.
ನೋಡು, ಎಲ್ಲಾ ನನ್ ಜೊತೆ ಹೂ ಒಂದು ಎಲ್ಲಾ ಮಾಡತಕ್ಕ ಮಾಡಿದಿ, ಈಗೇನ್ ಬೆಣ್ಣೆ ಹಚ್ಚಿ ಕೆಲಸ ಮಾಡತ್ತಿದ್ದೀನಿ?
ಬೆನ್ನಿ ಹಚ್ಚೋ ಕೆಲ್ಸ ಅಂತ ಏನಿಲ್ರಿ. ಇವಾಗ ನೀವು ನಾ ಬೇಕಂದ್ರ ಇಲ್ಲಿ ಇರ್ತೀರಿ, ಇಲ್ಲಾಂದ್ರ ಹೋಗ್ತೀರಿ. ಇದ್ ನಿಮ್ಗ್ ಇಷ್ಟ.
ಏ ನಾನ್ ನಡೀತಾ ಹೋಗ, ಇದನ್ನ ಹೇಳತ್ತದಿ.
ನೀವ್ ಹೆಂಗ್ ಹೋಗ್ತೀರಿ ನಾನು ನೋಡ್ತೇನೆ, ಹೋಗ್ರಿ.
ಏನ್ ಮಾಡಾಕಿದೆ
ಫೋನ್ ಬರೋಕ್ಕಿಂತ ಮುಂಚೆ ಎಲ್ಲಾನು ಚಲೋ ಇರ್ತೀರಿ. ಮನ್ನಿಂದ್ರ ಒಂದ್ ಹೆಂಡತಿ ಫೋನ್ ಬಂತಂತ ಹಿಂಗೆಲ್ಲಾ ಮಾಡ್ತೀರಿ ನೀವು. ಯಾಕ್ರಿ? ಎದ್ರ ಸಂಬಂಧ? ಅಲ್ಲಿ ಇರ್ಲಾರ್ದಂತದ್ ಇಲ್ಲಿ ಐತೋ, ಇಲ್ಲಿ ಇರ್ಲಾರ್ದಂತದ್ ಅಲ್ಲಿ ಐತೋ?
ನೋಡು, ನಿನಗ ಮೊದಲ ಎಲ್ಲ ತೀಸಿ ಹೇಳಿನ. ಆ ಅಲ್ಲಿ ನಿನಗ ನಾನು ಏಂತಿದಾಳು ಎಲ್ಲಾ ತೇನ ನಿನಗ ಅವಾಗೆಲ್ಲ ಹೂ ಅಂದ. ಈಗ ಯಾಕೆ ನೀ ಕಿರಿಕಿರಿ ಹಚ್ಚಿದಿ ನನಗ? ನಿನ್ ತಲ್ಯಾಗ ಅಂತದ್ ಏನ್ರ ಓಡಾತತಿ ಅದ್ನಾರ ಹೇಳ ಬಾಯಿ ಬಿಚ್ಚೆ.
ನನ್ ತಲಿಯೊಳಗ್ ಅಂತದೇನ್ ನೋಡ್ತೈತ್ರಿ? ನಿಮ್ ಬಿಟ್ಟು ನನ್ ತಲಿಯೊಳಗ್ ಬ್ಯಾರೆದೇನಿಲ್ಲ. ನಿಮ್ ತಲಿಯೊಳಗ ನಾ ಒಬ್ಬಾಕೆ ಇಲ್ಲಲ್ಲ, ಮತ್ತೊಬ್ಬಾಕಿ ನಿಮ್ ಹೆಂಡತಿ ಅಂತದಾಳಲ್ಲ, ಅಕ್ಕಿ ಬಗ್ಗೆ ವಿಚಾರ ಮಾಡ್ತೀರಿ ಹೊರತು ನನ್ ಬಗ್ಗೆ ಯಾವಾಗೂ ವಿಚಾರ ಮಾಡಿಲ್ಲ ನೀವ.
ಎದಕ್ಕ ಹೇಂತಿ ಅಂತ ಅಂತ ಬಡ್ಕೊಳಕತ್ತದಿ? ನನ್ ಹೆಂಡತಿಕಿತ್ತ ನಿನ್ ಚಲೋ ನೋಡ್ಕೊಂಡೇನಿ, ನಿನಗೇನ ಏನ್ ಕಮ್ಮಿ ಮಾಡೇನ? ಎದಕ್ ಹಿಂಗೆಲ್ಲ ಮಾಡತ್ತದಿ ನೀನು? ನೋಡು, ನನ್ ಹೆಂಡತಿ ಮನ್ಯಾಗ ಕಾಯ್ತಿರ್ತಾಳ, ಆಕಿನ್ ಬಿಟ್ಟಂತ್ರು ಇಲ್ಲಿ ಇರಾಕ್ ಆಗಂಗಿಲ್ಲ. ನೀ ಸುಮಾರು ಹಂಗ ಕಿರಿಕಿರಿ ಮಾಡಕ್ ಹೋಗ್ಬೇಡ, ನಡೀತನ.
ಇವಂಗ ಎಷ್ಟ್ ಹೇಳಿದ್ರುನು, ಎಷ್ಟೋ ಹಿಂಗ್ ಪ್ರೀತಿ ಕೊಟ್ರುನು ಹೆಂಡತಿ ಕಡೆ ಹೋಗೇ ಹೋಗ್ತಾನ. ಇವ್ ನನ್ ಕಡೆ ಇರ್ಬೇಕಂದ್ರ ಇವಂಗ ನಾ ಏನ್ರ ಮಾಡಬೇಕ, ಇದಕ್ಕೊಂದ್ ದಾರಿ ತಂದ ತರ್ತೇನೆ.